ಸ್ನೇಹಿತರೆ, ಸಾವು ಯಾವ ರೀತಿ ಬರುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇದೀಗ ಅದೇ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಫೇಮಸ್ ಆಗಿರುವಂತಹ ಜೋಡಿ ಇದೀಗ ಸಾವನ್ನಪ್ಪಿದ್ದಾರೆ. ಉಡುಪಿ ಅಂಬಲಪಾಡಿಯಲ್ಲಿ ಅಗ್ನಿ ದುರಂತ, ಉಸಿರುಗಟ್ಟಿ ದಂಪತಿ ಸಾವು. ಮನೆಯೊಳಗೆ ಅತಿ ಭದ್ರತಾ ವ್ಯವಸ್ಥೆಯೇ ದುರಂತಕ್ಕೆ ಕಾರಣವಾಯ್ತಾ ಅಂತ ಹೇಳಲಾಗ್ತಿದೆ. ಹೌದು, ಸೋಮವಾರ ಬೆಳಗ್ಗೆ ಉಡುಪಿಯ ಅಂಬಲಪಾಡಿ ಎಂಬಲ್ಲಿ ನಡೆದ ಅಗ್ನಿ ದುರಂತದಲ್ಲಿ ದಂಪತಿ ಸಾವನ್ನಪ್ಪಿದ್ದಾರೆ. ಪತಿ ರಮಾನಂದ ಶೆಟ್ಟಿ ಸ್ಥಳದಲ್ಲೇ ಮೃತಪಟ್ಟರೆ, ಪತ್ನಿ ಅಶ್ವಿನಿ ಶೆಟ್ಟಿ ಮಂಗಳವಾರ ಮಧ್ಯಾಹ್ನ ಜೀವನ್ಮರಣ ಹೋರಾಟದ ಬಳಿಕ ಅಸುನೀಗಿದ್ದಾರೆ. ರಮಾನಂದ್ ಶೆಟ್ಟಿ ದಂಪತಿಯ ಪುತ್ರ ಪುತ್ರಿಯನ್ನ ಅಗಲಿದ್ದಾರೆ. ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರಾಗಿದ್ದ ರಮಾನಂದ್ ಶೆಟ್ಟಿ ಲಯನ್ಸ್ ಕ್ಲಬ್ ಉಡುಪಿ ಚೇತನಾ ಘಟಕದ ಕೋಶಾಧಿಕಾರಿ, ಪಂದುಬೆಟ್ಟು ಸೌಹಾರ್ದ ಸಹಕಾರ ಸಂಘದ ನಿರ್ದೇಶಕ, ಗಣೇಶೋತ್ಸವ ಸಮಿತಿ ಮಾಜಿ ಅಧ್ಯಕ್ಷ ಸೇರಿ ನಾನಾ ಸಂಘಟನೆಗಳಲ್ಲಿ ಸಕ್ರಿಯರಾಗಿದ್ದರು. ಸಿಂಗಾಪುರದಲ್ಲೂ ಅವರು ಉದ್ಯಮ ಹೊಂದಿದ್ದರು. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಜನಪ್ರಿಯರಾಗಿದ್ದ ಅಶ್ವಿನಿ ಶೆಟ್ಟಿ ಅವರು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದರು. ಇನ್ಸ್ಟಾಗ್ರಾಮ್ ಅಲ್ಲಿ ಅವರಿಗೆ ತೊಂಬತ್ತು ಸಾವಿರ ಫಾಲೋವರ್ ಇದ್ದರು. ಅಶ್ವಿನಿ ಶೆಟ್ಟಿ ತಮ್ಮ ಖಾತೆಯ ಮೂಲಕ ಭಾರತೀಯ ಸಂಸ್ಕೃತಿ ಸಂಸ್ಕಾರಗಳನ್ನ ತಿಳಿಸುವುದಲ್ಲದೆ ಖ್ಯಾತ್ಯ ವೈದ್ಯಗಳನ್ನ ಕೂಡ ಅನಾವರಣಗೊಳಿಸಿದ್ದರು. ballal'scaboose ಯೂಟ್ಯೂಬ್ ತಾಣದ ಮೂಲಕ ಪ್ರಸಿದ್ಧರಾಗಿದ್ದರು. ಸಾಮಾಜಿಕ, ಆಧ್ಯಾತ್ಮ, ಬದುಕು, ಜೀವನ ಶೈಲಿಯ ಕುರಿತು ಅವರ ವಿಡಿಯೋ ಕಂಟೆಂಟ್ಗಳು ಜನಪ್ರಿಯವಾಗಿದ್ದವು. ಅವರ ನಿಧನದ ಬಳಿಕ ಅಭಿಮಾನಿಗಳು ಅಶ್ವಿನಿ ಶೆಟ್ಟಿ ಅವರ ವಿಡಿಯೋಗಳನ್ನು ಶೇರ್ ಮಾಡಿ ಕಂಬನಿ ಮಿಡಿಯುತ್ತಿದ್ದಾರೆ. ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಕ್ರಿಯಾಶೀಲರಾಗಿದ್ದ ಅಶ್ವಿನಿ ಶೆಟ್ಟಿ ಉಡುಪಿ ನಗರ ಬಿಜೆಪಿ ಮಹಿಳಾ ಮೋರ್ಚಾ ಪದಾಧಿಕಾರಿಯಾಗಿದ್ದರು. ಬಂಟರ್ ಸಂಘದಲ್ಲಿ ಅವರು ಸಕ್ರಿಯರಾಗಿದ್ದರು. ಅರವತ್ತಾರು ವರ್ಷದ ರಮಾನಂದ್ ಶೆಟ್ಟಿ, ನಲವತ್ತೆಂಟರ ಹರಿಯದ ಪತ್ನಿ ಅಶ್ವಿನಿ ಶೆಟ್ಟಿ ಮತ್ತು ಇಪ್ಪತ್ತು ಹರೆಯದ ಅಸಿಂಜಾ ಮತ್ತು ಹದಿನಾರು ಹರೆಯದ ಅಭಿಷೇಕ್ ಜೊತೆ ಅಂಬಲಪಾಡಿಯ ಮನೆಯಲ್ಲಿ ವಾಸವಾಗಿದ್ದರು. ಬೆಳಗ್ಗೆ ಸುಮಾರು ಐದು ಮೂವತ್ತರ ವೇಳೆ ದುರಂತ ನಡೆದ ಕುರಿತು ಅಗ್ನಿಶಾಮಕ ದಳಕ್ಕೆ ದೂರವಾಣಿ ಕರೆ ಬಂದಿತ್ತು. ಸತತ ಮೂರು ಗಂಟೆ ಕಾರ್ಯಾಚರಣೆ ನಡೆಸಿದ ನಂತರ ಇಬ್ಬರು ಮಕ್ಕಳನ್ನ ರಕ್ಷಿಸಲಾಗಿತ್ತು. ಅಗ್ನಿಶಾಮಕ ದಳ ಮನೆಗೆ ತಲುಪಿದ ವೇಳೆ ಮನೆ ಬಾಗಿಲು ತೆರೆಯಲು ಆಗಿರದ ಸ್ಥಿತಿ ನಿರ್ಮಾಣವಾಗಿತ್ತು. ಕಿಟಕಿ ಗಾಜುಗಳನ್ನ ಉಪಕರಣ ಮೂಲಕ ಒಡೆದು ಸಿಬ್ಬಂದಿ ಪ್ರವೇಶಿಸಿದ ವೇಳೆ ರಮಾನಂದ್ ಶೆಟ್ಟಿ ಬಾಗಿಲ ಬಳಿ ಬಿದ್ದಿದ್ದರೆ ಅಶ್ವಿನಿ ಬೆಡ್ರೂಮ್ನಲ್ಲಿ ಬಿದ್ದಿದ್ದರು. ಕೂಡಲೇ ಅವರನ್ನ ಹೊರತಂದು ಪ್ರಾಥಮಿಕ ಚಿಕಿತ್ಸೆ ನೀಡಿ ಮಣಿಪಾಲ್ ಕೆಎಂಸಿಗೆ ದಾಖಲಿಸಲಾಯಿತು. ಶೌಚಾಲಯದೊಳಗೆ ದಂಪತಿಯ ಇಪ್ಪತ್ತು ವರ್ಷದ ಪುತ್ರಿ ಮತ್ತು ಹದಿನಾರು ವರ್ಷದ ಮಗ ಇದ್ದರು. ಮನೆಯೊಳಗೆ ಸಂಪೂರ್ಣ ಭದ್ರತೆ ಇದ್ದ ಕಾರಣ ಬಾಗಿಲುಗಳು ಸ್ವಯಂ ಲಾಕ್ ಆಗಿದ್ದವು. ಸುರಕ್ಷತೆಯ ಗ್ಲಾಸ್ಗಳನ್ನು ಅಳವಡಿಸಿದ್ದ ಕಾರಣದಿಂದ ಅವುಗಳನ್ನು ಒಡೆಯುವುದು ಕಷ್ಟವಾಗಿತ್ತು. ಮನೆಯೊಳಗೆ ಸಂಪೂರ್ಣವಾಗಿ ಮರದ ವಸ್ತುಗಳಿಂದ ವಿನ್ಯಾಸಗೊಂಡಿದ್ದ ಹಿನ್ನೆಲೆಯಲ್ಲಿ ಬೆಂಕಿ ಎಲ್ಲವನ್ನ ಆಹುತಿಗೆ ತೆಗೆದುಕೊಂಡಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಘಟನೆ ನಡೆದಿದೆ ಎಂದು ಹೇಳಲಾಗಿದೆ. ಈ ಸಂಬಂಧ ಮನೆಯೊಳಗೆ ಸಂಪೂರ್ಣ ಹೊಗೆ ಆವರಿಸಿದೆ. ಮರದ ಪರಿಕರಗಳು ಹೊತ್ತಿ ಉರಿದಿವೆ. ಮೂರು ಮಹಡಿಗಳ ಮನೆಯ ತುಂಬಾ ಹೊಗೆ ಆವರಿಸಿದೆ. ಈ ವೇಳೆ ಬಾಗಿಲು ತೆರೆಯಲು ರಮಾನಂದ್ ಶೆಟ್ಟಿ ಪ್ರಯತ್ನಿಸಿದ್ದಾರೆ. ಆದರೆ ಭದ್ರತೆ ಕಾರಣದಿಂದ ಅದು ಸಾಧ್ಯವಾಗಿಲ್ಲ.
ಹೀಗಾಗಿ ಹೊಗೆಯಿಂದ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಮನೆಯನ್ನು ಅತ್ಯಾಧುನಿಕ ಫರ್ನಿಚರ್ಗಳಿಂದ ವಿನ್ಯಾಸಗೊಳಿಸಲಾಗಿತ್ತು. ಸೆಂಟ್ರಲ್ ಎಸಿ ಇತ್ತು. ಮನೆಗೆ ಡಬಲ್ ಡೋರ್ ಭದ್ರತೆ ಇತ್ತು. ಗಾಜುಗಳು ಸುಲಭವಾಗಿ ಒಡೆಯುವಂತಾಗಿರಲಿಲ್ಲ. ಇವೆಲ್ಲವೂ ಅಚ್ಚುಕಟ್ಟಾಗುತ್ತಾ. ಆದರೆ ಇಷ್ಟೆಲ್ಲ ಭದ್ರತಾ ವ್ಯವಸ್ಥೆಗಳು ಇದ್ದರೂ ವೆಂಟಿಲೇಷನ್ಗೆ ಸೂಕ್ತ ವ್ಯವಸ್ಥೆ ಇರಲಿಲ್ಲ. ಅಗ್ನಿ ಅವಘಡ ಸಂಭವಿಸುವ ವೇಳೆ ಎಚ್ಚರಿಸುವ ಅಲಾರಾಂ ಕೂಡ ಇರಲಿಲ್ಲ. ಇಷ್ಟೆಲ್ಲ ನಡೆದರೂ ಮನೆಯ ಹೊರಭಾಗದಲ್ಲಿ ಮೂರು ಗ್ಯಾಸ್ ಸಿಲಿಂಡರ್ ಇತ್ತು. ಅದು ಸ್ಫೋಟಗೊಂಡಿರಲಿಲ್ಲ. ಮನೆಯೊಳಗೆ ಗಾಳಿ ಸಂಚಾರಕ್ಕೆ ಆದ ಅಡಚಣೆಯಿಂದಾಗಿಯೇ ಪತಿ ಪತ್ನಿ ಪ್ರಾಣ ಕಳೆದುಕೊಳ್ಳಬೇಕಾಯಿತು. ಇನ್ನು ಇತ್ತೀಚೆಗೆ ಅಶ್ವಿನಿ ಶೆಟ್ಟಿಯವರ ಒಂದು ವಿಡಿಯೋ ನೋಡ್ತಾ ಇದ್ದ ಮನೆಯ ಹಿತ್ತಲಲ್ಲಿರುವ ಬಾಳೆ ಗಿಡದಿಂದ ಒಂದು ಕೋಡಿ ಬಾಳೆ ಎಲೆ ಕತ್ತರಿಸಿ ಮನೆಯ ಒಳಗೆ ಕೊಂಡು ಹೋಗುವಾಗ ಇಡೀ ಬಾಳೆ ಎಲೆ ಕೊಂಡು ಹೋಗಬಾರದು, ಸಾವು ನಡೆದ ಮನೆಯಲ್ಲಿ ಮಾತ್ರ ಇಡೀ ಬಾಳೆ ಎಲೆ ಕೊಂಡು ಹೋಗುವುದು ಎಂದು ಅವರ ಮಗನ ಬಳಿ ಹೇಳಿ ಇಡೀ ಎಲೆ ತೆಗೆದರು. ಅದರ ಒಂದು ಸಣ್ಣ ತುಂಡು ಆದರೂ ಕತ್ತರಿಸಿ ನಂತರ ಕೊಂಡು ಹೋಗಬೇಕು ಎಂದಿದ್ದರು. ಆದರೆ ಆ ಸಾವು ಅವರ ಮನೆಗೆ ಬರುತ್ತೆ ಎಂದು ಯಾರೂ ಅಂದುಕೊಂಡಿರಲಿಲ್ಲ. ಛೇ, ಹೀಗಾಗಬಾರದಿತ್ತು ಎಂದು ಸಾಮಾಜಿಕ ಕಾರ್ಯಕರ್ತ ಸಂದೀಪ್ ಲೋಬೋ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಏನೇ ಆಗಲಿ ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ಓಂ ಶಾಂತಿ ಅಂತ ಕಾಮೆಂಟ್ ಮಾಡಿ.